ವರ್ಷಾನುಗಟ್ಲೆಯಿಂದ ಇರೋ ಬಂಗಿಗೆ ರಾಮಬಾಣ ಈ ಎಲೆಗಳು. ಈ ಎಲೆಗಳ ರಸ ಒಂದು ತೊಟ್ಟು ಬಿದ್ದರೆ ಸಾಕು ನಿಮ್ಮ ಬಂಗಿನ ಜಾಗಕ್ಕೆ, ಬುಡದ ಸಮೇತ ಅದನ್ನು ಕ್ಲಿಯರ್ ಮಾಡುತ್ತೆ. ಅದನ್ನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತುಂಬಿರೋ ಎಲೆಗಳು. ಈ ಕ್ರೀಮ್ನ ಅಪ್ಲೈ ಮಾಡ್ತಾ ಬನ್ನಿ. ವರ್ಷಾನುಗಟ್ಲೆಯಿಂದ ಇರೋ ಬಂಗಿಗೆ ರಾಮಬಾಣ ವಿತ್ ಪ್ರೂವನ್ ರಿಸಲ್ಟ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋಗೆ ಹೋಗೋಣ. ಪಿಗ್ಮೆಂಟೇಷನ್ ವಾಸಿ ಆಗಲ್ಲ ಅಂತ ಕೆಲವ್ರು ಹೇಳ್ತಾರೆ. ಡಿಪೆಂಡ್ಸ್ ಆನ್ the skin, ಆಯಿತಾ? ಅವ್ರಿಗೆ ಯಾವ ರೀತಿ ಇದೆ ಪಿಗ್ಮೆಂಟೇಷನು ಅಂತ. ಇನ್ನು ಕೆಲವ್ರಿಗೆ ವಾಸಿ ಆಗಿದೆ, ಕೆಲವ್ರಿಗೆ ವಾಸಿ ಆಗ್ತಾನೂ ಇದೆ. ಈಗ ಕೆಲವರು ಶ್ರುತಿ ಮ್ಯಾಮ್ ಅಂತ ಇರ್ಬೋದು, ಅವ್ರು ತೊಂಬತ್ತು ಭಾಗದಷ್ಟು ವಾಸಿ ಆಗ್ತಿದೆ ನಂಗೆ ನಳಪಮಾಯಿಂದ ಮೊಲತಿಯಿಂದ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಶೋಭಾ ಆನಿ ಮ್ಯಾಮ್ ಆಗಿರ್ಬೋದು, ಸುಮಾರು ಜನ ವಾಸಿ ಮಾಡ್ಕೊಂಡಿದ್ದಾರೆ. ಸೊ ಕೆಲವ್ರಿಗೆ ವಾಸಿ ಆಗ್ತಿರಲ್ಲ. Reason depends on the skin type, dermis ಲೆವೆಲಲ್ಲಿರ್ಬೋದು ಅಲ್ವಾ? ಅಂಥವ್ರಿಗೆ ರಾಮಬಾಣವಾಗಿ ಈ ಕ್ರೀಮ್ ತಂದಿದ್ದೀನಿ, ಆಯಿತಾ? ಈ ಎಲೆಗಳು ಪ್ರತಿಯೊಬ್ಬರು ಮನೇಲಿದ್ದರೆ ಅದೊಂದು ಔಷಧಿ ಇದ್ದಂಗೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ನಿಮ್ಗೆ ಇಂಟೇಕ್ಗೂ ಒಳ್ಳೆಯದು, ಔಟ್ ಅಪ್ಲಿಕೇಶನ್ಗೂ ಒಳ್ಳೆಯದು ಅಂತ ಹೇಳ್ತಾ ಪಿಗ್ಮೆಂಟೇಷನ್ನ ಬುಡದಿಂದ ತೆಗೆಯುವಂಥ ಎಲೆಗಳು. ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ. ಕೇವಲ ಮೂರೇ ಮೂರು ಪದಾರ್ಥಗಳು ಉಪಯೋಗಿಸಿದ್ದೀನಿ. ಇದೊಂದು ಎಲೆಗಳಿದ್ರೆ ಸಾಕು, ಎಷ್ಟು ವರ್ಷದಿಂದ ನಿಮಗೆ ಪಿಗ್ಮೆಂಟೇಷನ್ ಬಂದಿದ್ದರೂ ಬುಡದಿಂದ ತೆಗೆಯೋ ಶಕ್ತಿ ಇದೆ ಇದಕ್ಕೆ. No chemical, chemical free. So ಈ ಅದ್ಭುತವಾದ ಆ್ಯಂಟಿ ಆಕ್ಸಿಡೆಂಟ್ ಎಲೆಗಳು, ಕೇವಲ ಇಷ್ಟೇ ಎಲೆ ಸಾಕು ನಿಮ್ಮ ಬಂಗನ್ನ ತೆಗೆಯೋದಕ್ಕೆ, ಒಂದೇ ಒಂದು ಎಲೆ. ಸೊ ಅಂಥ ಅದ್ಭುತವಾದ ಎಲೆಗಳಿಂದ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾನು ಯಾವ ರೀತಿ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣಂತೆ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಾನು ರಾಮ ತುಳಸಿ ಮತ್ತು ಕೃಷ್ಣ ತುಳಸಿ ಅಂತ ಬರುತ್ತೆ. ನಾಟಿ ತುಳಸಿ ಇದ್ದರೆ ಇನ್ನೂ ಒಳ್ಳೆಯದು. ಇದನ್ನು ನೋಡಿ, ಎಲೆಗಳಿಗೆ ನೀರು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನಾನಿಲ್ಲಿ ರೋಸ್ ವಾಟರ್ ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಇದನ್ನು ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ರೋಸ್ ವಾಟರ್ ಹಾಕ್ಬಿಟ್ಟು ಇದನ್ನು ರಸ ತಗೊಳ್ತೀನಿ. ಓಕೆ, ಕೇವಲ ಒಂದು ಕಾಲು ಚಮಚದಷ್ಟು ರೋಸ್ ವಾಟರ್ ಹಾಕಿದ್ದೀನಿ ಇಲ್ಲಿ. ನನಗೆ ಅದರ ರಸ ಬೇಕು. ಈಗ ಅದರ ರಸ ರೆಡಿ ಇದೆ. ಸೊ ಇದನ್ನು ಒಂದು ಇದಕ್ಕೆ ಸ್ಟ್ರೈನ್ ಮಾಡ್ಕೊಳ್ತೀನಿ. ಓಕೆ, ಸೊ ನನ್ನ ಹತ್ರ ಇದ್ದಿದ್ದು ತುಳಸಿ ಅಷ್ಟೇ ಅವೈಲಬಲು. ನಿಮ್ಮ ಹತ್ರ ಜಾಸ್ತಿ ಇತ್ತು ಅಂದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು ತುಳಸಿನ. ಇದಕ್ಕೆ ನಾನು ಇದು ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಈ ಪ್ರೊಸೀಜರ್ ಮಾಡೋಕ್ಕೆ ಮುಂಚೆ ನೀವು ಹಸಿ ಹಾಲಲ್ಲಿ ಮುಖನ ನೀಟಾಗಿ ಒರೆಸ್ಕೊಂಡಿರಬೇಕು. ಮತ್ತು ಆ ಹಾಲು ನೀವು ಮುಖದ ಮೇಲೆ ಏನು ಹಾಕ್ಕೊಂಡಿರ್ತೀರೋ ಅದು ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ಆವಾಗ ಮಾತ್ರ ಈ ಪ್ರೊಸೀಜರ್ ಅದು ವರ್ಕ್ ಆಗುತ್ತೆ. ಇದನ್ನು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಓಕೆ, ದಿನದಲ್ಲಿ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಸೊ ಇದು ನಾಟಿ ಔಷಧಿಲಿ ಹೆಸರು ಮಾಡಿದಂಥ ತುಳಸಿ.
ಇದಕ್ಕೆ ನಾನು ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನೋಡಿ, ಟ್ರಾನ್ಸ್ಪರೆಂಟ್ ಆಗಿರಬೇಕು. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. So aloe vera gel white colour ಇರೋದು ನಮಗೆ ಗ್ರೀನ್ ಕಲರ್ ಫಾರ್ಮ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ. ಸೊ ನೋಡಿ, ಜೆಲ್ಲಿ ಆಗೋಯ್ತು, ಕಲರು ಚೇಂಜ್ ಆಗೋಯ್ತು ನಮಗೆ ಅಲ್ವಾ? ನೋಡಿ, ಈ ರೀತಿ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಗ್ಲಿಸರಿನ್ ಆ್ಯಡ್ ಮಾಡ್ತಾಯಿದ್ದೀನಿ. ಕೇವಲ ಮೂರೇ ಮೂರು ಪದಾರ್ಥಗಳು, ಆಯಿತಾ? ಇದು ತುಂಬ ದಿನ ನೀವು ಇಡಬೇಕು, ಒಂದು ತಿಂಗಳು ಇಡಬೇಕು ಅನ್ನೋ ಪಕ್ಷದಲ್ಲಿ ಗ್ಲಿಸರಿನ್ನ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಬಂದಿದೆ, ಯಾವ ರೀತಿ ಅಪ್ಲೈ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಏನಿಲ್ಲ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಕ್ರೀಮು. ನೋಡಿ, ಜೆಲ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಏನು ಮಾಡಬೇಕು ಅಂದರೆ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಫಸ್ಟು ಹಸಿ ಹಾಲಲ್ಲಿ ಮುಖನ ಚೆನ್ನಾಗಿ ಕ್ಲೀನ್ ಮಾಡಿರ್ಬೇಕು ಕಾಟನಲ್ಲಿ. ಅದು ಯಾವಾಗಲೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ ನಾನು, ಆಯಿತಾ? ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿದೆ, ಕೆಲವ್ರಿಗೆ ಸ್ಪಾಟ್ ಇರುತ್ತೆ, ನನಗೆ ಇಲ್ಲೇ ಇದ್ದಿದ್ದು ಸ್ಪಾಟ್ ಪಿಗ್ಮೆಂಟೇಷನ್, ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಕೆಲವ್ರಿಗೆ ಬರೀ ಮೂಗ್ ಮೇಲೆ ಇರುತ್ತೆ, ಆಯಿತಾ? ಅವ್ರು ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನಾನು ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ, ನನಗೆ ಉರಿ, ನೆವೆ ಮತ್ತೊಂದು ಸೈಡ್ ಎಫೆಕ್ಟ್ಸ್ ಆಗ್ತಿಲ್ಲ. ಕೆಲವ್ರಿಗೆ ಬಟರ್ಫ್ಲೈ ಅಂತ ಹೇಳ್ತಾರೆ, ಅವರು ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು, ಆಯಿತಾ? ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದು ಮಾಡಬೇಡಿ. ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ ಮುಖನ. ಆಮೇಲೆ ಯಾವುದೇ ಕಾರಣಕ್ಕೂ ಸೋಪ್ ಹಾಕಬೇಡಿ. ನೀಟಾಗಿ ಅಪ್ಲೈ ಮಾಡಿ ನೋಡಿ. ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾನೇ ತಗೊಳ್ಬೇಕು, ಯಾವುದು ಕಲರ್ಡ್ ತಗೊಳ್ಬಾರ್ದು. ನೋಡಿ, ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇಷ್ಟೇ, ಆಯಿತಾ? ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಮಿನಿಮಮ್ ಅಂದರೆ ಒಂದು ಹತ್ತು ನಿಮಿಷ ಇರಬೇಕು. ಒಂದು ಅರ್ಧ ಗಂಟೆ ಆದಮೇಲೆ ನೀಟಾಗಿ ವೈಪ್ ಆಫ್ ಮಾಡಬೇಕು, ಓಕೆನಾ? ಇದು safer side of pigmentation remedies ನಾನು ಹೇಳ್ಕೊಡ್ತಿದ್ದೀನಿ. ಕೆಲವ್ರಿಗೆ ನಲಪಮ ಆಗಲ್ಲ, ಕೆಲವ್ರಿಗೆ ಮೂಲತಿ ಆಗಲ್ಲ ಅನ್ನೋರಿಗೆ. ನಾನು ಟೆನ್ ಮಿನಿಟ್ಸ್ ಇಟ್ಟಿದ್ದೀನಿ. ನೀಟಾಗಿ ನೋಡಿ, ಒಂದು ಕಾಟನ್ ಸಹಾಯದಿಂದ ನೀಟಾಗಿ ಅದನ್ನು ರಿಮೂವ್ ಮಾಡಿಬಿಡಿ. ಓಕೆ, ನಿಮಗೆ ಎರಡರಿಂದ ಮೂರು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಓಕೆ, ಸೊ ತುಳಸಿ ಅನ್ನೋದು ನಾಟಿ ಔಷಧಿಲಿ ಹೆಸರು ಮಾಡಿರೋದು. ಸುಮಾರಷ್ಟು ಮನೆಮದ್ದನ್ನು ತುಳಸಿಲಿ ಮಾಡ್ತಾರೆ. ಅದು ರಾಮ ತುಳಸಿ ಆಗಿರ್ಬೋದು, ಕೃಷ್ಣ ತುಳಸಿ ಆಗಿರ್ಬೋದು. ಓಕೆನಾ? ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.